ನೋಡಿ, ಫಟಾಫಟ್ ಅಂತ ಹೇಳಿ ಒಂದೇ ಒಂದು, ಕೇವಲ ಒಂದೇ ಒಂದು ಪದಾರ್ಥನ ನಾವು ಯೂಸ್ ಮಾಡಿಕೊಂಡು ಹೇಗೆ ನಾವು ಫಟಾಫಟ್ ಅಂತ ಮಿಕ್ಸಿನ ಕ್ಲೀನ್ ಮಾಡ್ಬೋದು, ಅದು ಕೂಡ ಹೊಸದ್ರಂತೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನಾನಿಲ್ಲಿ ಸ್ಕ್ರಬ್ಬರ್ನ ತೊಗೊಂಡಿದ್ದೀನಿ, ಹಾಗೆಯೇ ಪೇಸ್ಟನ್ನು ತೊಗೊಂಡಿದ್ದೀನಿ. ಪೇಸ್ಟು ಇದೇ ಆಗಬೇಕು ಅದೇ ಆಗಬೇಕು ಅಂತೇನಿಲ್ಲ, ನಿಮ್ಮ ಮನೆಯಲ್ಲಿ ಯಾವ ಪೇಸ್ಟನ್ನು ನೀವು ಯೂಸ್ ಮಾಡ್ತೀರಲ್ವ ಆ ಪೇಸ್ಟನ್ನು ತೊಗೊಂಡ್ಬಿಟ್ಟು ಸ್ಕ್ರಬ್ಬರ್ಗೆ ಹಚ್ಕೊಂಡು ಜಸ್ಟ್ ನೋಡಿ, ನಾನು ಸ್ಕ್ರಬ್ಬರ್ನ ಲೈಟಾಗಿ ಸ್ವಲ್ಪ ಮಾತ್ರ ಒದ್ದೆ ಮಾಡಿಟ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಮಾತ್ರ ಒದ್ದೆ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಪೂರ್ತಿಯಾಗಿ ನೋಡಿ ಈ ಪೇಸ್ಟನ್ನು ಮಿಕ್ಸಿಗೆ ಪೂರ್ತಿಯಾಗಿ ಇದನ್ನು ಈ ರೀತಿ ಹಚ್ಕೊಳ್ಳಿ. ಇದನ್ನು ಪೂರ್ತಿ ಸವರ್ಕೊಂಡ್ಬಿಟ್ಟು ನೀವು ಜಸ್ಟ್ 1 ಮಿನಿಟ್ ಬಿಟ್ಟರೆ ಆಯಿತು. ಒಂದೇ ಮಿನಿಟ್ ನೀವು ಬಿಟ್ಬಿಟ್ಟು ನಂತರ ಅದನ್ನು ಉಜ್ಜಿದ್ರೆ ಫುಲ್ ಹೊಸದ್ರಂತೆ ನಿಮ್ಮ ಮಿಕ್ಸಿ ರೆಡಿ ಆಗುತ್ತೆ. ನೀವು ಲಾಸ್ಟಲ್ಲಿ ಕೊನೆವರೆಗೂ ಈ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ವಾ ಮಿಕ್ಸಿ ಎಷ್ಟು ಚೆನ್ನಾಗಾಗಿದೆಯಲ್ಲ ಅನು ಅಂತ ನೀವೇ ನನಗೆ ಕಮೆಂಟ್ ಮಾಡ್ತೀರಾ. ನೋಡಿ, ಫುಲ್ ನಾವು ಮಿಕ್ಸಿನ ಪೂರ್ತಿ ಸ್ಕ್ರಬ್ಬರಲ್ಲೇ ಉಜ್ಜೋಕ್ಕಾಗಿಲ್ಲ ಅಂದರೆ ಕೆಲವೊಂದು ಕಡೆಯೆಲ್ಲ ನೀವು ಈ ಟೂತ್ ಪಿಕ್ ಇರುತ್ತಲ್ವ, ಅದನ್ನು ತೊಗೊಂಡು ಸ್ವಲ್ಪ ಎಡ್ಜಸ್ಸನ್ನು ಕ್ಲೀನ್ ಮಾಡ್ಕೋಬೋದು. ಹಾಗೆಯೇ ಇಯರ್ ಬಡ್ಸ್ಗಳನ್ನು ತೊಗೊಂಡ್ಬಿಟ್ಟು ನೀವು ಕ್ಲೀನ್ ಮಾಡ್ಕೋಬಹುದು. ಹಾಗೆಯೇ ಟೂತ್ ಬ್ರಷ್ ಇರುತ್ತಲ್ಲ, ಅದನ್ನು ನೀವು ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬಹುದು. ನೋಡಿ, ಇಂಥ ಸಣ್ಣ ಸಣ್ಣ ಪೋರ್ಷನ್ಗಳಲ್ಲಿ ನಾವು ಕೆಲವೊಂದು ಸರಿ ನಮ್ಮ ಕೈ ಕೂಡ ಅಲ್ಲಿ ಟಚ್ ಆಗೋದಿಲ್ಲ. ಸೊ ಅಂಥ ಕಡೆಯಲ್ಲೆಲ್ಲ ನೀವು ಇಯರ್ ಬಡ್ಸ್ನ ಸಹಾಯದಿಂದ ಕ್ಲೀನ್ ಮಾಡ್ಕೋಬಹುದು. ಮಿಕ್ಸಿ ಅಂತೂ ಡೈಲಿ ನಾವು ಯೂಸ್ ಮಾಡಲೇಬೇಕಾಗುತ್ತೆ ಅಲ್ವಾ? ನಾವು ಕೆಲವೊಂದು ಸರಿ ಯೂಸ್ ಮಾಡುವ ಗಡಿಬಿಡಿಯಲ್ಲಿ ಕೆಲವೊಂದು ಸರಿ ನೀಟಾಗಿ ಕ್ಲೀನ್ ಮಾಡೋಕ್ಕಾಗೋದಿಲ್ಲ. ಸೊ ನೋಡಿ, ಈ ರೀತಿ ನೀವು ಪೇಸ್ಟನ್ನು ಒಮ್ಮೆ ಹೆಚ್ಚಿ ಹಿಂಗೆ ತಿಕ್ಕಿದ್ರೆ ಸಾಕು, ಫಟಾಫಟ್ ಅಂತ ಕ್ಲೀನ್ ಆಗಿಬಿಡುತ್ತೆ. ತುಂಬ ಅದಕ್ಕೆ ಅದು ಇದು ಅಂತ ಹೇಳಿ ನಾವು ಲಿಕ್ವಿಡೆಲ್ಲ ರೆಡಿ ಮಾಡಬೇಕಾಗಿಲ್ಲ, ಅದಕ್ಕಾಗಿ ನಾವು ಟೈಮ್ ವೇಸ್ಟ್ ಮಾಡಬೇಕಾಗಿಲ್ಲ. ನೋಡಿ, ಇಷ್ಟೇ ಸಿಂಪಲ್ಲಾಗಿ ನೀವು ಈ ರೀತಿ ಪೇಸ್ಟನ್ನು ಹಚ್ಚಿಬಿಟ್ಟು ನೀಟಾಗಿ ಇದನ್ನು ತಿಕ್ಕಿ, ನೆಕ್ಸ್ಟ್ ನಾನು ಒಂದು ಡ್ರೈ ಆಗಿರುವಂತಹ ಕ್ಲಾತನ್ನು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಹೀಗೆ ಪೂರ್ತಿ ನೀವು ಒರೆಸ್ಬಿಟ್ರೆ ಆಯಿತು. ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳಿ ನಿಮಗೆ ಈಗ ಆಲ್ರೆಡಿ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ನಿಮಗೆ ಮುಂಚೆ ಹೇಗಿತ್ತು, ಈಗ ಹೇಗಾಗಿದೆ ನೋಡಿದ್ರೇ ಗೊತ್ತಾಗ್ತಿರ್ಬೋದಲ್ವ? ನೋಡಿ, ಇದನ್ನು ಕ್ಲೀನೆಲ್ಲ ಮಾಡಾದಮೇಲೆ ತಕ್ಷಣವೇ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಕ್ಲೀನ್ ಅದು ಎಷ್ಟೇ ನಾವು ನೀರು ಉಪಯೋಗಿಸಿಲ್ಲ, ಸ್ವಲ್ಪ ಅಷ್ಟೇ ನೀರು ಉಪಯೋಗಿಸಿದ್ದೀವಿ ಅಂದರೂ ಕೂಡ ಯಾಕೆ ಬೇಕು ಅಲ್ವಾ? ಅದನ್ನು ಹಾಗಾಗಿ ಅರ್ಧ ಗಂಟೆ ಅಥವಾ 1 ಅವರ್ ಸುಮ್ಮನೆ ಹಾಗೆ ಬಿಟ್ಬಿಡಿ. ನೀವೆಲ್ಲ ಕೆಲಸ ಆದಮೇಲೆ ಇದನ್ನು ಕ್ಲೀನ್ ಮಾಡಿ ಇಟ್ಬಿಟ್ರೆ ಒಳ್ಳೆಯದು.
ಹಾಗೆಯೇ ಇದು ಕ್ಲೀನ್ ಮಾಡಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ನೀವು ಉಪಯೋಗಿಸೋದಾದರೆ ಆಮೇಲೆ ಉಪಯೋಗಿಸಿ. ಯಾಕಂದರೆ ಕೆಲವೊಂದು ಸಾರಿ ಅಲ್ಲಿ ಇಲ್ಲಿ ಏನಾದರೂ ನೀರು ಸೇರಿಕೊಂಡಿದ್ದರೆ ಕಷ್ಟ. ಸೊ ಹಾಗಾಗಿ ಕ್ಲೀನ್ ಮಾಡಿಬಿಟ್ಟು ನೀವು ಹಾಗೆ ಬಿಟ್ಟುಬಿಟ್ಟು ಅದು ಫುಲ್ಲು ಡ್ರೈ ಆಗಿದೆ ಅಂತ ಹೇಳಿ ಅನಿಸಿದ ಮೇಲೆ ನೀವು ಅದನ್ನು ಮಿಕ್ಸಿನ ಯೂಸ್ ಮಾಡ್ಕೊಳ್ಳಿ.
ನೋಡಿ, ಎಷ್ಟು ಚೆನ್ನಾಗಿ ಹೊಸದ್ರಂತೆ ಆಗಿದೆ. ಸೊ ನಿಮಗೆಲ್ಲ ಈ ಕ್ಲೀನಿಂಗ್ ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇದರ ಜೊತೆಗೆ ಇನ್ನೂ ಕೆಲವೊಂದಿಷ್ಟು ಕ್ಲೀನಿಂಗ್ ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲರೂ ಕೂಡ ಕೊನೆವರೆಗೂ ನೋಡಿ.
ನೋಡಿ, ನಾವೆಲ್ಲರೂ ಕುಕ್ಕರ್ ಅಂತೂ ಬಳಸೇ ಇರ್ತೀವಿ ಅಲ್ವಾ? ಅದರಲ್ಲೂ ಇಂಥ ದೊಡ್ಡ ಕುಕ್ಕರ್ನ ಬಳಸುವಾಗ ನಾವು ಜಾಗ್ರತೆ ವಹಿಸಲೇಬೇಕು. ಯಾಕೆ ಅಂತ ಕೇಳ್ತೀರಾ? ಮುಂದೆ ವಿಡಿಯೋ ನೋಡಿ. ನೋಡಿ, ಈ ವಿಡಿಯೋದಲ್ಲಿ ನಾನು ಕುಕ್ಕರ್ನ ಹೇಗೆ ಕ್ಲೀನ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾವು ದೊಡ್ಡ ಕುಕ್ಕರ್ನ ಬಳಸುವಾಗ ನೋಡಿ, ಸಾಮಾನ್ಯವಾಗಿ ಅದರ ಒಳಗಡೆ ಬೌಲ್ಗಳನ್ನು ಇಡ್ತೀವಲ್ವ, ಅದು ಕುಕ್ಕರಿನ ಬಾಕ್ಸ್ಗಳನ್ನು ಇಡ್ತೀವಲ್ವ, ಆ ರೀತಿ ನಾವು ಏನಾದರೂ ಅಡುಗೆ ಮಾಡಿದವಾಗ, ಅಂದರೆ ರೈಸು ಸಾಂಬಾರು ಈ ರೀತಿ ಬೇಯಿಸ್ಕೊಂಡವಾಗ ಈ ಕುಕ್ಕರು ಈ ರೀತಿ ತಳಗಡೆ ಎಲ್ಲ ಪೂರ್ತಿ ಕಪ್ಪಾಗಿ ಬಿಡುತ್ತೆ. ಈ ರೀತಿ ಕಪ್ಪಾದವಾಗ ಇದನ್ನು ಹೇಗೆ ಕ್ಲೀನ್ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಿಂಬೆ ಹಣ್ಣನ್ನು ಹಿಂಡ್ಬಿಟ್ಟು ಈ ರೀತಿ ಸಿಪ್ಪೆಗಳನ್ನು ಬಿಸಾಕ್ತೀವಲ್ವ, ಆ ಬಿಸಾಕುವ ಸಿಪ್ಪೆಗಳನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಕುಕ್ಕರ್ನ ಕ್ಲೀನ್ ಮಾಡ್ಕೋಬಹುದು. ನೋಡಿ, ಎರಡು ನಾನು ಸಣ್ಣ ಸಣ್ಣ ಪೀಸನ್ನ ನಿಂಬೆಹಣ್ಣಿನ ಯೂಸ್ ಆಗಿರುವಂತಹದ್ದನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹುಳಿ ಕೂಡ ಇದಕ್ಕೆ ಹಿಂಡ್ಕೋಬಹುದು, ನಿಂಬೆಹಣ್ಣಿನ ಹುಳಿ ಕೂಡ ನೀವು ಹಿಂಡ್ಕೋಬಹುದು. ಅಥವಾ ನಿಂಬೆಹಣ್ಣಿನ ಬದಲಾಗಿ ನೀವು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ನೀವು ಇದಕ್ಕೆ ಹಾಕಬಹುದು, ಏನು ತೊಂದರೆ ಇಲ್ಲ, ಎರಡೂ ಕೂಡ ಸೇಮ್ ಹುಳಿನೇ ಅಲ್ವಾ, ಸೊ ಕ್ಲೀನ್ ಆಗಿಬಿಡುತ್ತೆ. ನಂತರ ನಾನಿದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲಿವರೆಗೂ ನಿಮಗೆ ಬ್ಲ್ಯಾಕ್ ಕಲರ್ ಆಗಿದೆಯಲ್ಲ ಅಲ್ಲಿವರೆಗೂ ನೀವು ನೀರನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ಸೋಡಾ ಹಾಗೆಯೇ ಸ್ವಲ್ಪವೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ಈಗ ಇದನ್ನು ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಳ್ಳಿ. ಪೂರ್ತಿ ಹುಳಿ ಅಂಶ ಹಾಗೆ ಉಪ್ಪು ಸೋಡಾ ಎಲ್ಲ ಹಾಕಿದ್ದೀವಲ್ವ, ಪೂರ್ತಿಯಾಗಿ ಇದು ಕುಕ್ಕರಲ್ಲಿ ನೀಟಾಗಿ ಇದು ಬಿಸಿ ಆಗಬೇಕು. ಕುದೀತಾ ಇದ್ದರೆ ನೋಡಿ, ಆಗ ಇದು ಪೂರ್ತಿ ಕ್ಲೀನ್ ಆಗಿಬಿಡುತ್ತೆ. ನೀವು ಬೇಕಿದ್ದರೆ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ವಿಮ್ ಜೆಲ್ಲನ್ನು ಕೂಡ ನೀವು ಹಾಕ್ಕೋಬೋದು ಅಥವಾ ಸೋಪಿನ ಪುಡಿಯನ್ನು ಹಾಕ್ಕೋಬಹುದು, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಪೂರ್ತಿ ಅದು ಈಗ ಬಿಸಿಯಾಗಿ ಎಲ್ಲ ಆಯಿತು. ಈಗ ಇದನ್ನು ಹೇಗೆ ಕ್ಲೀನ್ ಮಾಡಬೇಕು, ಸ್ವಲ್ಪ ನಾವೇನು ಡಿಶ್ ವಾಷರ್ ನಾವೇನು ಯೂಸ್ ಮಾಡ್ತೀವಲ್ಲ ಪಾತ್ರೆ ತೊಳೆಯಲಿಕ್ಕೆ, ಅದನ್ನು ನಾನು ಸ್ವಲ್ಪ ತೊಗೊಂಡ್ಬಿಟ್ಟು.
ಪಾತ್ರೆ ತೊಳೆಯೋ ಬ್ರಷ್ನ ಸಹಾಯದಿಂದ ಪೂರ್ತಿ ಕುಕ್ಕರ್ನ ನೋಡಿ ಈ ಥರ ನೀಟಾಗಿ ತಿಕ್ಬಿಡಿ. ಬಿಸಿ ಇದ್ದಾಗೇ, ಸ್ವಲ್ಪವೇ ಸ್ವಲ್ಪ ಬಿಸಿ ಇದ್ದರೆ ಸಾಕು, ತುಂಬ ಆರಿರಲೂಬಾರ್ದು, ಹಾಗೆಯೇ ತುಂಬ ಬಿಸಿ ಇರದೇ ಇರೋ ಥರನೂ ನೀವು ನೋಡ್ಕೊಳ್ಳಿ. ಆವಾಗ ಸ್ವಲ್ಪ ನಮ್ಮ ಬಿಸಿ ಅಂತಾರಲ್ಲ, ಆ ರೀತಿ ಕುಕ್ಕರ್ನ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಚೆನ್ನಾಗಿ ತಿಕ್ಕಿಬಿಟ್ರೆ ನೋಡಿ ಎಷ್ಟು ಕ್ಲೀನ್ ಆಯಿತು ಅಂತ ಹೇಳಿ. ನೀವು ಸ್ವಲ್ಪವೇ ಸ್ವಲ್ಪ ಇದಿಷ್ಟನ್ನು ಹಾಕಿಬಿಟ್ಟು ಎರಡೇ ನಿಂಬೆ ಹುಳಿ, ಅದೂ ಕೂಡ ಕಟ್ ಮಾಡಿರೋ ಪೀಸನ್ನು, ಅದು ನಿಂಬೆಹಣ್ಣು ಹಿಂಡಿರೋ ನಾವು ಇದನ್ನು ಹಾಕ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕಿಬಿಟ್ಟು ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದ್ವಿ ಅಂತ ಹೇಳಿ. ವಾವ್, ಈಗ ನೋಡ್ತಿದ್ರೇ ಗೊತ್ತಾಗ್ತಿರ್ಬೋದು ನೀವು, ಕುಕ್ಕರು ಪಳಪಳ ಅಂತ ಹೊಳಿತಾ ಇದೆ, ಹೊಸದ್ರಂತೆ ಕಾಣಿಸ್ತಾ ಇದೆ ಅಲ್ವಾ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಈಗಲೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ನೋಡಿ, ಇದ್ರ ಜೊತೆಗೆ ಬಾತ್ರೂಮಲ್ಲಿ ಬಳಸುವಂತಹ ಟಬ್ಬು, ಬಕೆಟು, ಸ್ಟೂಲು, ಮಗ್ಗು ಈ ಥರ ನಾವು ಅವುಗಳನ್ನು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಕೆಲವೊಂದಿಷ್ಟು ನೀರೇನಾದರೂ ಅದು ಗಡುಸಾಗಿದ್ದರೆ ಕಲೆಗಳು ಹಾಗೆ ಉಳ್ಕೊಬಿಡುತ್ತೆ. ಸೊ ಆ ಥರ ಕಲೆಗಳನ್ನು ಹೇಗೆ ಈಸಿಯಾಗಿ ತೆಗಿಬಹುದು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ.
ನೋಡಿ, ಅಲ್ಲಲ್ಲಿ ಈ ರೀತಿ ವೈಟ್ ವೈಟ್ ಕಲೆ ಆಗಿರುತ್ತೆ, ಅಥವಾ ಈ ನೀರಿಂದ ಕಲೆ ಆಗಿರುತ್ತೆ, ಧೂಳಾಗಿರುತ್ತೆ, ಗಲೀಜಾಗಿರುತ್ತೆ. ಈ ಥರ ಎಲ್ಲದನ್ನೂ ಕೂಡ ಒಂದೇ ಸೊಲ್ಯೂಷನಲ್ಲಿ ನೀವು ಚೆನ್ನಾಗಿ ಹೊಸದ್ರಂತೆ ಮಾಡ್ಕೋಬಹುದು. ನೋಡಿ, ಈಗ ಆಲ್ರೆಡಿ ನೀವು ನೋಡ್ತಿರ್ಬೋದು ಬಕೆಟ್ಗಳು ಎಷ್ಟು ಹಳತಾಗಿದೆ ಅಂತ ಹೇಳಿ. ನಂತರದ ವಿಡಿಯೋದಲ್ಲಿ ಲಾಸ್ಟ್ ಕೊನೆಯಲ್ಲಿ ನೀವು ನೋಡಿ, ಆಮೇಲೆ ನನಗೆ ಕಮೆಂಟ್ ಹಾಕಿ. ತುಂಬಾ ಚೆನ್ನಾಗಾಗತ್ತೆ, ವರ್ಕ್ ಆಗುತ್ತೆ ಈ ಪ್ಲ್ಯಾನ್. ನೋಡಿ, ಇದೆಲ್ಲದನ್ನು ಕೂಡ ಕ್ಲೀನ್ ಮಾಡಲಿಕ್ಕೆ ನಾವು ಒಂದು ಲಿಕ್ವಿಡನ್ನು ಪ್ರಿಪೇರ್ ಮಾಡಬೇಕು. ಏನಂದರೆ, ಒಂದು ಬೌಲನ್ನು ಫಸ್ಟು ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಅಡುಗೆ ಸೋಡಾವನ್ನು ನಾನು 2 ಸ್ಪೂನಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಇಲ್ಲಿ ಸಾಮಾನು ಇರೋದಕ್ಕೆ ನಾನು 2 ಸ್ಪೂನಿನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಬಕೆಟು ಚಂಬು ಎಷ್ಟಿದಾವೆ ಅಂತ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನಂತರದಲ್ಲಿ 2 ಸ್ಪೂನಿನಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಪೇಸ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ವೈಟ್ ಕಲರ್ ಪೇಸ್ಟ್ ಆದರೆ ತುಂಬಾ ಒಳ್ಳೆಯದು, ಕ್ಲೀನಿಂಗಿಗೆ ಅದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಾನಿಲ್ಲಿ ಒಂದು ಈನೋ ಪ್ಯಾಕೆಟನ್ನು ಫುಲ್ಲಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಈ ಹಂತದಲ್ಲಿ ವಿನೆಗರ್ನ ಕೂಡ ನೀವು ಸೇರಿಸಬಹುದು. ನಾನಿಲ್ಲಿ ಈನೋ ಪ್ಯಾಕೆಟನ್ನು ಒಂದು ಫುಲ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದಿಷ್ಟನ್ನು ನಾವು ರೆಡಿ ಮಾಡಿದ ನಂತರ ಇದಕ್ಕೆ ಸ್ವಲ್ಪವೇ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದೇನು ನಾವು ಪೌಡರ್ನ ಮಾಡಿಟ್ಕೊಂಡಿದ್ದೀವಲ್ಲ, ಇದಿಷ್ಟು ಕರಗಲಿಕ್ಕೆ ನೀರು ಹಾಕಿ, ತುಂಬ ಜಾಸ್ತಿ ಹಾಕೋದು ಬೇಡ. ಆ ಪೌಡರ್ ಎಷ್ಟು ಬೇಕೋ ಕರಗಲಿಕ್ಕೆ ಅಷ್ಟು ಮಾತ್ರ ನೀರು ಹಾಕಿಬಿಟ್ಟು ಇದನ್ನು ಫುಲ್ ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಪೇಸ್ಟು ಹಾಗೆಯೇ ಸೋಡಾ, ಉಪ್ಪು ಇದೆಲ್ಲವೂ ಕೂಡ, ಈನೋ ಎಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ.
ನೋಡಿ, ಇದೆಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಅದನ್ನು ಕೈಯಲ್ಲೇ ತಗೊಳ್ಳಿ. ನೀವು ಹ್ಯಾಂಡ್ ಗ್ಲೌಸ್ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಪ್ಲಾಸ್ಟಿಕ್ ಕವರ್ ಕೂಡ ನೀವು ಹಾಕ್ಕೊಂಡು ಇದನ್ನೆಲ್ಲ ನೀಟಾಗಿ ಹೀಗೆ ಅಪ್ಲೈ ಮಾಡ್ಬೋದು. ಸ್ಟೂಲ್ಗಳಿಗೆ ಹಾಗೆಯೇ ಬಕೆಟು, ಚಂಬು, ಏನು ಟಬ್ಬು ತೊಗೊಂಡಿದ್ದೀರಲ್ಲ ಇದೆಲ್ಲವಕ್ಕೂ ಕೂಡ ನೀಟಾಗಿ ನಾವೇನು ಲಿಕ್ವಿಡ್ ತಯಾರಿಸಿದ್ವಲ್ಲ ಆ ಲಿಕ್ವಿಡನ್ನು ಫುಲ್ ಬಕೆಟಿಗೆ ಈ ರೀತಿ ಹಚ್ಕೊಳ್ಳಿ. ನೋಡಿ, ಕೈಯಿಂದ ಆದರೂ ಹಚ್ಕೋಬೋದು, ಅಥವಾ ನೀವು ಪಾತ್ರೆ ತೊಳಿತೀರಲ್ಲ ಆ ಥರ ಸ್ಕ್ರಬ್ಬರ್ ಇರುತ್ತಲ್ವ, ಅದನ್ನು ನೀವು ಅದ್ಬಿಟ್ಟು ಕೂಡ ಈ ರೀತಿ ನೀವು ಹಚ್ಬೋದು. ನೋಡಿ, ಈ ರೀತಿ ನಾನು ಸ್ಕ್ರಬ್ಬರಿಂದ ಫುಲ್ ಬಕೆಟು, ಚಂಬು, ಸ್ಟೂಲು ಇದೆಲ್ಲದಕ್ಕೂ ಕೂಡ ನಾನು ಈಗ ಹಚ್ತಾ ಇದ್ದೀನಿ. ಫುಲ್ ಹಚ್ಚಿಬಿಟ್ಟು ಫಸ್ಟ್ ನೀವು ಹಾಗೆ ಇಟ್ಬಿಡಿ ಅದನ್ನು. ಒಂದು 5 ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್, ಅದು ನೀಟಾಗಿ ಸ್ವಲ್ಪ ಕೊಳೆಯೆಲ್ಲ ಅದು ಬಿಟ್ಕೊಳ್ಳೋ ಥರ ಆಗುತ್ತೆ. ನಂತರದಲ್ಲಿ ಸ್ವಲ್ಪ ಲೈಟಾಗಿ ನೀವು ಈ ರೀತಿ ಉಜ್ಜಿದ್ರೆ ಆಯಿತು, ತುಂಬಾ ಚೆನ್ನಾಗಿ ಹೊಸದ್ರಂತೆ ಆಗುತ್ತೆ. ನೋಡಿ, ಈ ಚಂಬಿಗೆ ಎಷ್ಟು ವೈಟ್ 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 ಅಂತ ಕಲೆ ಆಗಿದೆ ಅಂತ ಹೇಳಿ ನೀವೀಗ ನೋಡ್ತಿರ್ಬೋದು, ಎಷ್ಟು ವೈಟ್ ವೈಟ್ ಕೊಲೆ ಆಗಿದೆ ಅಂತ ಹೇಳಿ. ಇದನ್ನು ನಾವು ನೋಡಿ ಈ ರೀತಿ ಉಜ್ಜಿದ್ರೆ ಆಯಿತು. ಹಾಗೆಯೇ ಇಲ್ಲಿ ನೋಡಿ ಹೊರಗಡೆನೂ ಕೂಡ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ ಹೇಳಿ. ಇದೆಲ್ಲವೂ ಕೂಡ ಹೋಗುತ್ತೆ. ನಿಮಗೆ ಲೈವ್ ಆಗೇ ನಾನು ಈಗ ತೋರಿಸ್ತಾ ಇದ್ದೀನಿ ಹೆಂಗೆ ಹೋಗುತ್ತೆ ಅಂತ ಹೇಳಿ. ನೋಡಿ, ಈ ರೀತಿ ನೀವು ತುಂಬ ಶ್ರಮ ಹಾಕಿ ಉಜ್ಜಬೇಕಾಗಿಲ್ಲ. ಎಲ್ಲವಕ್ಕೂ ಕೂಡ ಫಸ್ಟ್ ನೀವು ಅಪ್ಲೈ ಮಾಡಿಬಿಟ್ಟು ಅದನ್ನು ಇಟ್ಟು ಒಂದು 5 ನಿಮಿಷ ಆದ ನಂತರದಲ್ಲಿ ನೋಡಿ ಈ ರೀತಿ ಸ್ಕ್ರಬ್ಬರಿಂದ ಹೀಗೆ ಉಜ್ಜಿಬಿಟ್ಟು ನಾರ್ಮಲ್ ನೀರಲ್ಲಿನೇ ವಾಶ್ ಮಾಡಿದರೆ ಆಯಿತು, ಹೊಸದ್ರಂತೆ ಆಗುತ್ತೆ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ಹೆಚ್ಚಿನದಾಗಿ ಗೃಹಿಣಿಯರಿಗೆ ಉಪಯೋಗವಾಗುವಂತಹ ವಿಡಿಯೋಸ್ಗಳೇ ಇದ್ದಾವೆ. ಹಾಗೆಯೇ ಈ ವಿಡಿಯೋಗಳು ನಿಮಗೆ ರೆಗ್ಯುಲರಾಗಿ ನೋಡಬೇಕು ಅಂತಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದರೆ, ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ಪ್ಲೀಸ್ ಈಗಲೇ ಲೈಕ್ ಕೊಟ್ಟು ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ನೋಡಿದ್ರಲ್ಲ ಈ ಟಬ್ಬು ಮುಂಚೆ ಹೇಗಿತ್ತು, ಹಾಗೆಯೇ ಈಗ ನಾನು ಇದನ್ನು ನೋಡಿ ಈ ರೀತಿ ಉಜ್ತಾ ಇದ್ದೀನಿ. ನಂತರದಲ್ಲಿ ಹೇಗಾಗುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಜಾಸ್ತಿ ಅಲ್ಲಲ್ಲಿ ಸ್ವಲ್ಪ ಮಾರ್ಕ್ ಇರುತ್ತಲ್ವ, ಹಾಗೆ ಅಂದರೆ ಉಬ್ಬು ತೆಗ್ಗು ಈ ರೀತಿ ಮಾರ್ಕ್ ಇದ್ದಲ್ಲೇ ಕೊಳೆ ಕೂರೋದು ಜಾಸ್ತಿ. ಸೊ ಅಂತಲ್ಲಿ ನೀವು ಏನಾದರೂ ಟೂತ್ ಬ್ರಷ್ ಹಳೇದಾಗಿರುತ್ತಲ್ವ ಅದನ್ನು ಕೂಡ ಯೂಸ್ ಮಾಡಬಹುದು. ನಾನಿಲ್ಲಿ ಪಾತ್ರೆ ತೊಳೆಯುವ ಸ್ಕ್ರಬ್ಬರಿಂದನೇ ನಾನು ಉಜ್ತಾ ಇದ್ದೀನಿ. ಹಾಗೆಯೇ ನಾವೇನೀಗ ಉಜ್ಜಿದೀವಲ್ಲ ಇದೆಲ್ಲವನ್ನೂ ಕೂಡ ನಾರ್ಮಲ್ ಆಗಿರುವಂತಹ ತಣ್ಣೀರಲ್ಲೇ ನೀಟಾಗಿ ಇದನ್ನೆಲ್ಲ ಕೂಡ ತೊಳೆದುಬಿಟ್ಟು ನಿಮಗೆ ಈಗ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ. ಫುಲ್ ನೀವು ನೋಡಿ ಈ ರೀತಿ ಉಜ್ಜಿಟ್ಕೊಂಡು ಜಸ್ಟ್ ಒಂದು 5 ನಿಮಿಷ ಬಿಟ್ಬಿಟ್ಟು ನಂತರದಲ್ಲಿ ನೀರಿಂದ ಫುಲ್ ವಾಶ್ ಮಾಡಿದರೆ ಆಯಿತು, ತುಂಬಾ ಚೆನ್ನಾಗಾಗುತ್ತೆ. ವಾ, ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಹೊಸದ್ರಂತೆ ಕಾಣಿಸ್ತಿದೆ ಅಂತ ಹೇಳಿ. ನೀವು ನೋಡಿ, ಸ್ಟೂಲ್ ಆಗಲಿ, ಬಕೆಟ್ ಆಗಲಿ ಅಥವಾ ಟಬ್ ಆಗಲಿ ಎಲ್ಲವೂ ಕೂಡ ಎಷ್ಟು ಹೊಸದ್ರಂತೆ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಕೇವಲ 2-3 ಸ್ಪೂನಿನಷ್ಟು ನಾವು ಲಿಕ್ವಿಡನ್ನು ತಯಾರಿಸ್ಕೊಂಡ್ರೆ ಫುಲ್ ನೀಟಾಗಿ ಕ್ಲೀನ್ ಮಾಡ್ಬೋದು ಇಷ್ಟೊಂದು ಸಾಮಾನನ್ನು. ನೋಡಿ, ಈ ಮಗ್ಗನ್ನು ನೋಡಿ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ, ಮುಂಚೆ ಹೇಗಿತ್ತು ಹಾಗೆ ಈಗ ಹೇಗಾಗಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಿಳಿಸೋದನ್ನು ಮರಿಬೇಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.